ಅನೇಕ ರೋಗಕರ ಪ್ರಯೋಜನಗಳನ್ನು ಹೊಂದಿದೆ. ಒಂದು ಜನಪ್ರಿಯ ಆಹಾರವಾಗಿದೆ ಗೈಸ್. ಇದು ಪ್ರೋಟೀನ್, ಫೈಬರ್, ಆರೋಗ್ಯಕರ ಕೊಬ್ಬನ್ನು ಮತ್ತು ಅನೇಕ ವಿಟಮಿನ್ಗಳನ್ನು ಮತ್ತು ಖನಿಜಗಳನ್ನು ಉತ್ತಮ ಮೂಲವಾಗಿದೆ ಗೈಸ್. ಇದು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೃದಯದ ರಕ್ತನಾಳದ ಕಾಯಿಲೆಗಳಿಗೆ ಅಪಾರ ಕಡಿಮೆ ಮಾಡುತ್ತದೆ. ಏನಿರಬಹುದು ಅಂತ ಯೋಚನೆ ಮಾಡ್ತಿದ್ದೀರಾ? ಶೇಂಗಾ ಕಾಳು ಬಡವರ ಬಾದಾಮಿ ಎಂದು ಹಿರಿಯರು ಹೇಳಿದ್ದಾರೆ. ಹೌದು ಗೈಸ್, ಇವತ್ತು ಉತ್ತರ ಕರ್ನಾಟಕ ಶೇಂಗಾ ಚಟ್ನಿ ಹೇಗ್ ಮಾಡೋದು ಅಂತ ಹೇಳಿ ನಾನು ಈ ರೆಸಿಪಿಯನ್ನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದ್ ಬೌಲ್ ಶೇಂಗಾ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಂತಾ ಇದ್ದೀನಿ. ಇವಾಗ 2 ಈರುಳ್ಳಿ ಹಾಕ್ತಾ ಇದ್ದೀನಿ ಹಂಚಿನ ಮೇಲೆ. 2 ಹೆಚ್ಕೊಂಡಿದ್ದೆ ನಾನು, ಸಣ್ಣಾಗಿ ಕಟ್ ಮಾಡ್ಕೊಂಡೆ. ಇದನ್ನ ಫ್ರೈ ಮಾಡ್ಬೇಕು. ಇವಾಗ ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡಿ, ಈ ತರ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಲೈಟ್ ಬ್ರೌನ್ ಕಲರ್ ತರ ಹುರ್ಕೋಬೇಕು. ಒಂದ್ 10 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಇದನ್ನು ಚೆನ್ನಾಗಿ ಅದೇ ಹಂಚಿನ ಮೇಲೆ ಹುರಿತಾ ಇದ್ದೀನಿ ನಾನು. ಆಯಿಲ್ ಹಾಕಿದ್ನಲ್ವಾ, ಹಂಚು ಆಯಿಲ್ ಆಯಿಲ್ ತರ ಆಗಿದೆ. ಈ ತರ ಹುರ್ಕೋಬೇಕು. ಮತ್ತೆ 2 ಟೊಮೊಟೊ, ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಈ ತರ ಹುರ್ಕೊಂಡು ರೆಡಿ ಮಾಡ್ಕೊಂಡಿನಿ. ಕಡ್ಲೆಕಾಯಿನೂ ಹುರ್ಕೊಂಡಿದೀನಿ. ಒಂದೊಂದಾಗಿ ಫ್ರೈ ಮಾಡಿ ನಾನು ಒಂದ್ ಪ್ಲೇಟ್ ಅಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತೆ 2 ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಬೇಕು. ಇದು ಕಡಲೆಕಾಯಿ ಬೀಜ ನಾನು ಮಿಕ್ಸರ್ಗೆ ಹಾಕ್ತೀನಿ. ಅಷ್ಟು ಮಿಕ್ಸಿ ಮಾಡದೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದರಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬೇಕು, ಮತ್ತೆ ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣನ್ನು ಹಾಕಿ ರುಬ್ಬೇಕು. ಈ ತರ ರೆಡಿ ಆಗುತ್ತೆ ನೋಡಿ. ರುಚಿಕರವಾದ ಚಟ್ನಿ ತಯಾರಾಗಿದೆ, ಕಡಲೆಕಾಯಿ ಚಟ್ನಿ. ಹುಣಸೆ ಹಣ್ಣು ಹಾಕಿ ಗ್ರೈಂಡ್ ಮಾಡಿದರೆ ಒಂದ್ ವೀಕ್ ವರೆಗೂ ಏನು ಕೆಡೋದಿಲ್ಲ. ಇದು ಸ್ವಲ್ಪನೂ ನೀರ್ ಟಚ್ ಮಾಡಬೇಡಿ, ಆ ತರ ಗ್ರೈಂಡ್ ಮಾಡ್ಬೇಕು ಗಾಯ್ಸ್. ಶೇಂಗಾ ಕಾಳಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಉತ್ತಮ ಮೂಲವಾಗಿದ್ದರಿಂದ ಇದು ನಿಮಗೆ ಹೆಚ್ಚು ಕಾಲ ಹೊಟ್ಟೆ ತುಂಬಿದಂತೆ ಅನುಭವ ನೀಡುತ್ತದೆ ಗಾಯ್ಸ್. ಇನ್ನೊಂದು ವಿಷಯ ಏನ್ ಗೊತ್ತಾ, ಇದರಿಂದ ತೂಕ ಇಳಿಸಿಕೊಳ್ಳಲು ಮತ್ತೆ ಸಹಾಯ ಮಾಡುತ್ತದೆ ಗಾಯ್ಸ್ ಕಡಲೆ ಬೀಜ. ಮತ್ತೆ ರಕ್ತದಲ್ಲಿ ಸಕ್ಕರೆ ಮಟ್ಟ ನಿಯಂತ್ರಣ ಮಾಡಲು ಸಹಾಯ ಮಾಡುತ್ತದೆ. ಆದುದರಿಂದ ಮಧುಮೇಹ ಇದ್ದವರು ಅಂತ ಜನರಿಗೆ ಒಳ್ಳೆಯದು ಶೇಂಗಾ ಕಾಳು. ನೋಡಿದ್ರಲ್ಲ ಗಾಯ್ಸ್, ಹೆಲ್ದಿ ಚಟ್ನಿ ನಿಮ್ ಮನೆಯಲ್ಲೂ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆರೋಗ್ಯ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.